ಸಮಸ್ತ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ತಮ್ಮೆಲ್ಲರಿಗೂ ಸ್ವಾಗತ. ದೇವಾಲಯವೊಂದರ ನಿರ್ಮಾಣವಾಗುತ್ತಿತ್ತು. ನಾನು ಅದರ ಹತ್ತಿರದಲ್ಲಿ ಹಾದು ಹೋದಾಗಲೆಲ್ಲ ಯೋಚಿಸುತ್ತಿದ್ದೆ, ದೇವಾಲಯಗಳೇನು ಬಹಳಷ್ಟಿವೆ, ಬಹುಶಃ ದೇವಾಲಯಕ್ಕೆ ಹೋಗುವವರು ಕಡಿಮೆಯಾಗುತ್ತಿರಬಹುದು. ಆದರೂ ಸಹ ಈ ಹೊಸ ದೇವಾಲಯವನ್ನು ಏತಕ್ಕಾಗಿ ಕಟ್ಟುತ್ತಿದ್ದಾರೆ? ಹಾಗೂ ಇದೊಂದೇ ಹೊಸದಲ್ಲ, ಇನ್ನೂ ಬಹಳಷ್ಟು ದೇವಾಲಯಗಳನ್ನು ಕಟ್ಟುತ್ತಲೇ ಇದ್ದಾರೆ. ಪ್ರತಿನಿತ್ಯವೂ ಹೊಸ ದೇವಾಲಯಗಳು ನಿರ್ಮಾಣವಾಗುತ್ತಲೇ ಇವೆ. ದೇವಾಲಯಗಳನ್ನು ಕಟ್ಟುತ್ತಲೇ ಇರುತ್ತಾರೆ ಹಾಗೂ ದೇವಾಲಯಕ್ಕೆ ಹೋಗುವವರು ಕಡಿಮೆಯಾಗುತ್ತಲೇ ಇರುತ್ತಾರೆ. ಇದರ ರಹಸ್ಯವೇನು? ಬಹಳ ಹುಡುಕಾಡುತ್ತಿದ್ದೆ, ಆದರೂ ಅದರ ಗುಟ್ಟು ನನ್ನ ಕೈಗೆ ಸಿಗುತ್ತಿರಲಿಲ್ಲ. ನಂತರ ಆ ದೇವಾಲಯವನ್ನು ಕಟ್ಟುತ್ತಿದ್ದ ಒಬ್ಬ ವೃದ್ಧ ಕೆಲಸಗಾರನ ಬಳಿ ಕೇಳಿದೆ. ಆತನಿಗೆ ಹೊಸ ಹೊಸ ದೇವಾಲಯಗಳನ್ನು ಕಟ್ಟುತ್ತಿರುವ ರಹಸ್ಯವು ತಿಳಿದಿರಬಹುದೆಂದು ನಾನಂದುಕೊಂಡೆ. ಏಕೆಂದರೆ ಆತನು ಬಹಳಷ್ಟು ದೇವಾಲಯಗಳನ್ನು ಕಟ್ಟಿರುವನು. ಆ ವೃದ್ಧನು ನನ್ನ ಪ್ರಶ್ನೆಯನ್ನು ಕೇಳಿ ನಗಲಾರಂಭಿಸಿದ ಹಾಗೂ ದೇವಾಲಯದ ಹಿಂದೆ ನನ್ನನ್ನು ಕರೆದುಕೊಂಡು ಹೋದ. ಅಲ್ಲಿ ಕಲ್ಲುಗಳ ಮೇಲೆ ಕೆತ್ತನೆಯ ಕೆಲಸವು ನಡೆಯುತ್ತಿತ್ತು. ಭಗವಂತನ ಮೂರ್ತಿಗಳನ್ನೂ ಸಹ ಕೆತ್ತುತ್ತಿದ್ದರು. ನಾನಂದುಕೊಂಡೆ, ಈತನು ಹೇಳಬಹುದು, ಈ ಭಗವಂತನ ಮೂರ್ತಿಗಳಿಗಾಗಿಯೇ ದೇವಾಲಯಗಳನ್ನು ನಿರ್ಮಿಸುತ್ತಿದ್ದಾರೆ ಎಂದು. ಆದರೆ ಇದರಿಂದ ನನ್ನ ಜಿಜ್ಞಾಸೆಯು ತೀರುವುದಿಲ್ಲ. ಏಕೆಂದರೆ ಆಗ ಪ್ರಶ್ನೆ ಏಳುವುದು, ಈ ಭಗವಂತನ ಮೂರ್ತಿಗಳನ್ನು ಏತಕ್ಕಾಗಿ ಮಾಡುತ್ತಿದ್ದಾರೆ? ಆದರೆ ಹಾಗಾಗಲಿಲ್ಲ. ನಾನು ಎಡವಿದ್ದೆ. ಆ ವೃದ್ಧನು ಮೂರ್ತಿಗಳ ಬಗ್ಗೆ ಯಾವ ಮಾತನ್ನು ಆಡಲೇ ಇಲ್ಲ.
ಆತನು ಅವುಗಳನ್ನೆಲ್ಲ ಬಿಟ್ಟು ಮುಂದೆ ಮುಂದೆ ಹೋಗುತ್ತಿದ್ದ. ಕೊನೆಯಲ್ಲಿ ಹಲವು ಕೆಲಸಗಾರರು ಒಂದು ಕಲ್ಲನ್ನು ಕೆತ್ತುತ್ತಿದ್ದರು. ಆ ವೃದ್ಧನು ಆ ಕಲ್ಲನ್ನು ನನಗೆ ತೋರಿಸಿ ಹೇಳಿದ, ಇದಕ್ಕೋಸ್ಕರವೇ ಮಂದಿರವನ್ನು ಕಟ್ಟುತ್ತಿದ್ದಾರೆ ಹಾಗೂ ಇದಕ್ಕಾಗಿಯೇ ಸಮಸ್ತ ಮಂದಿರಗಳನ್ನು ಕಟ್ಟಲಾಗುತ್ತಿದೆ. ನಾನು ಅವಾಕ್ಕಾಗಿ ಹೋದೆ ಹಾಗೂ ನನ್ನ ಬುದ್ಧಿಹೀನತೆಯನ್ನು ಶಪಿಸುತ್ತಿದ್ದೆ. ಅರೆ, ಇದೇಕೆ ನನಗೆ ಮೊದಲೇ ಹೊಳೆಯಲಿಲ್ಲ? ಆ ಕಲ್ಲಿನ ಮೇಲೆ ದೇವಾಲಯವನ್ನು ಕಟ್ಟಿಸುತ್ತಿದ್ದವನ ಹೆಸರನ್ನು ಕೆತ್ತಲಾಗುತ್ತಿತ್ತು. ಸ್ವಲ್ಪ ದಿನಗಳ ಹಿಂದೆ ನನ್ನ ಮಿತ್ರನೊಬ್ಬನು 10 ದಿನಗಳ ಉಪವಾಸ ವ್ರತ ಮುಗಿಸಿದ್ದ. ಆ ಉಪವಾಸದ ಡಂಗೂರವನ್ನು ಸಾರುತ್ತಿದ್ದವನಲ್ಲಿ ಇರುತ್ತಿದ್ದ ಆತುರ ಮತ್ತು ಉತ್ಸುಕತೆಯನ್ನು ನೋಡಿ ಆಶ್ಚರ್ಯಗೊಂಡಿದ್ದೆ. ಆದರೆ ಹಾಗಲ್ಲ, ಅದು ನನ್ನದೇ ತಪ್ಪಿತ್ತು. ಆ ವೃದ್ಧ ಕೆಲಸಗಾರನು ಇಂದು ನನ್ನ ಜೀವನದ ತಪ್ಪುಗಳನ್ನೆಲ್ಲ ಬಯಲು ಮಾಡಿದಂತಿತ್ತು. ಉಪವಾಸದ ನಂತರ ಆ ಮಿತ್ರನಿಗೆ ದೊಡ್ಡ ಸ್ವಾಗತ ಸತ್ಕಾರಗಳು ನಡೆದಿತ್ತು. ನಾನು ಅದರಲ್ಲಿ ಪಾಲ್ಗೊಂಡಿದ್ದೆ. ಅಲ್ಲಿದ್ದ ಒಬ್ಬ ಮಿತ್ರರು ನನ್ನ ಕಿವಿಯಲ್ಲಿ ಹೇಳಿದರು, ಸ್ವಾಗತ ಸಮಾರಂಭದ ಎಲ್ಲ ಖರ್ಚುಗಳನ್ನು ಆತನೇ ಭರಿಸಿದ್ದಾನೆ. ಆ ದಿನವಂತೂ ನಾನು ದಿಗ್ಭ್ರಮೆಗೊಂಡೆ. ಆದರೆ ಇಂದು ಆ ವೃದ್ಧ ಕೆಲಸಗಾರನ ಮಾತುಗಳಿಂದ ನಾನು ಹೆಚ್ಚು ಅರಿತವನಾಗಿದ್ದೆ. ಆದ್ದರಿಂದ ಈಗ ದಿಗ್ಭ್ರಮೆಗೊಳ್ಳಲು ಯಾವ ಕಾರಣವೂ ಸಹ ಇರಲಿಲ್ಲ. ಮತ್ತೊಂದು ವಿಚಾರವೂ ನನಗೆ ಬರುತ್ತಿದೆ. ಸಂಸಾರದಲ್ಲಿ ಈ ಆಡಂಬರಗಳು ಸರಿ ಹೊಂದುವುದಾದರೆ ಸ್ವರ್ಗದಲ್ಲೇಕೆ ಸರಿ ಹೊಂದಬಾರದು? ಸ್ವರ್ಗದ ನಿಯಮಗಳು ಸಹ ಸಂಸಾರದ ನಿಯಮಗಳಂತೆಯೇ ಇರುವುದಿಲ್ಲವೇನು? ಸಂಸಾರವು ಯಾವ ಚಿತ್ತದಿಂದ ನಿರ್ಮಿತವಾಗಿದೆಯೋ ಅದೇ ಚಿತ್ತದಿಂದ ಸೃಷ್ಟಿಯಾದುದು ಸ್ವರ್ಗವಲ್ಲವೇನು? ಸ್ವರ್ಗದ ಬಯಕೆ, ಕಲ್ಪನೆ ಸಾಂಸಾರಿಕ ವಾಸನೆಗಳೇ ಅಲ್ಲವೇನು? ನಾನು ಇದನ್ನೇ ಒಬ್ಬ ಸನ್ಯಾಸಿಯ ಬಳಿ ಹೇಳಿದಾಗ ಆತ ಬಹಳ ಕೋಪಗೊಂಡು ಹೇಳಿದ, ಇವೆಲ್ಲವನ್ನೇ ಏನು ನೀವು ಯೋಚಿಸುತ್ತಲೇ ಇರುವುದು? ಧರ್ಮದಲ್ಲಿ ಆಡಂಬರದ ಅವಶ್ಯಕತೆಯಾದರೂ ಏನು? ಇವೆಲ್ಲವೂ ಅಹಂಕಾರದ ಆಟಗಳೇ.
ಇವೆಲ್ಲವೂ ಅದರದ್ದೇ ಮಾಯೆ. ಅಜ್ಞಾನದಿಂದ ಜೀವನವು ಅಹಂಕಾರದಲ್ಲಿ ಮುಳುಗಿರುತ್ತದೆ. ಅವರು ಹೀಗೆ ಹೇಳಿದಾಗ ನಾನು ಒಪ್ಪಿಕೊಂಡೆ. ತ್ಯಾಗದಿಂದೇನೋ ಜ್ಞಾನವು ದೊರೆಯುತ್ತದೆ ಹಾಗೂ ಅವರು ಎಲ್ಲವನ್ನೂ ತ್ಯಜಿಸಿದ್ದರು. ಖಂಡಿತವಾಗಿಯೂ ಅವರಿಗೆ ಜ್ಞಾನವು ದೊರೆತಿರಬೇಕು. ಈಗ ಅವರ ಮಾತಿನ ಮೇಲೆ ಸಂದೇಹ ಪಡುವ ಸಾಧ್ಯತೆಯಾದರೂ ಎಲ್ಲಿದೆ? ಆದರೆ ಸ್ವಲ್ಪ ಹೊತ್ತಿನಲ್ಲಿಯೇ 4-5 ಬಾರಿ ಅವರು ಹೇಳಿದರು, ನಾನು ಲಕ್ಷಾಂತರ ರೂಪಾಯಿಯ ಸಂಪತ್ತನ್ನು ಒದ್ದು ಸನ್ಯಾಸಿಯಾಗಿರುವೆ. ಇದರ ಅರ್ಥವೇನೆಂದರೆ ಅವರು ಯಾವುದೋ ಕಳಪೆ ಸನ್ಯಾಸಿಯಲ್ಲ. ತ್ಯಾಗದ ತುಲನೆ ಮಾಡುವುದು ಹಣದಲ್ಲೇ ತಾನೇ. ನಾನು ಅವರನ್ನು ಕೇಳಿದೆ, ಆ ಸಂಪತ್ತನ್ನು ನೀವು ಒದ್ದಿದ್ದು ಯಾವಾಗ? ಅವರು ಹೇಳಿದರು, ಸುಮಾರು 25-30 ವರ್ಷಗಳಾಗಿರಬಹುದು. ಹಾಗೆ ಹೇಳುತ್ತಿರುವಾಗ ಅವರ ಕಣ್ಣಿನ ಹೊಳಪು ನೋಡಲು ಯೋಗ್ಯವಾದುದು. ತ್ಯಾಗದಿಂದ ಕಣ್ಣುಗಳಲ್ಲಿ ಹೊಳಪು ಬರುವುದೆಂದು ಹೇಳುತ್ತಾರೆ. ನಾನು ಭಯದಿಂದಲೇ ಅವರಿಗೆ ನಿವೇದಿಸಿದೆ, ಮಹಾರಾಜ್, ಬಹುಶಃ ಸರಿಯಾಗಿ ನೀವು ಒದೆಯಲಿಲ್ಲ ಎನಿಸುತ್ತದೆ. ಇಲ್ಲದಿದ್ದಲ್ಲಿ 30 ವರ್ಷದ ನಂತರವೂ ಸಹ ಅದರ ನೆನಪು ನಿಮ್ಮಲ್ಲಿ ಇಷ್ಟೊಂದು ಹಚ್ಚ ಹಸುರಾಗಿ ಇರಲು ಸಾಧ್ಯವಿರುತ್ತಿರಲಿಲ್ಲ. ನಾನು ಏತಕ್ಕೆ ಹೆದರಿದ್ದನೋ ಕೊನೆಯಲ್ಲಿ ಅದೇ ನಡೆಯಿತು. ಅವರ ಕ್ರೋಧದ ಕಟ್ಟೆ ಒಡೆಯಿತು. ನಾನು ಮನಸ್ಸಿನಲ್ಲೇ ಅಂದುಕೊಂಡೆ, ಬಹುಶಃ ಹಿಂದಿನ ಋಷಿ ಮುನಿಗಳ ಅಭ್ಯಾಸವೂ ಹೀಗೆ. ಶಾಪವನ್ನೇನು ಅವರು ನನಗೆ ಕೊಡಲಿಲ್ಲ. ನಾನು ಹಿಂದಿರುಗಿ ಬರುವಾಗ ಅವರಿಗೊಂದು ಕತೆ ಹೇಳಿದೆ. ಅದನ್ನು ನಿಮಗೂ ಹೇಳುತ್ತೇನೆ. ಅದರ ಬಗ್ಗೆ ಚೆನ್ನಾಗಿ ಆಲೋಚಿಸಿ. ಕಥೆಯಲ್ಲಿ ಬಹಳ ಅರ್ಥವಿದೆ. ಶ್ರೀಮಂತನೊಬ್ಬನು ಶ್ರೀನಾಥಜಿ ಅವರಿಗೆ 10,000 ಚಿನ್ನದ ನಾಣ್ಯಗಳನ್ನು ಅರ್ಪಿಸಿದನು. ಆದರೆ ಆತನು ಆ ನಾಣ್ಯಗಳನ್ನು ಮೂರ್ತಿಯ ಎದುರುಗಡೆ ಒಂದೊಂದಾಗಿ ಎಣಿಸಿ ಇಡಲಾರಂಭಿಸಿದ. ಆತ ನಾಣ್ಯಗಳನ್ನು ಚೀಲದಿಂದ ಹೊರತೆಗೆಯುವಾಗ ಜೋರಾಗಿ ಶಬ್ದ ಮಾಡುತ್ತಿದ್ದ.
ಆ ಶಬ್ದವನ್ನು ಕೇಳಿ ದೇವಾಲಯದ ತುಂಬ ಜನರು ಕಿಕ್ಕಿರಿದು ಸೇರಿದರು. ಆತ ಇನ್ನೂ ಹೆಚ್ಚಿನ ಶಬ್ದ ಮಾಡುತ್ತಾ ನಾಣ್ಯಗಳನ್ನು ಎಣಿಸಲಾರಂಭಿಸಿದ. ಜನರು ಹೆಚ್ಚಾಗುತ್ತಿದ್ದಂತೆಯೇ ಆತನ ತ್ಯಾಗದ ಆನಂದವೂ ಕೂಡ ಹೆಚ್ಚುತ್ತಿತ್ತು. ಎಲ್ಲ ನಾಣ್ಯಗಳನ್ನು ಎಣಿಸಿದ ನಂತರ ಅಲ್ಲಿ ನೆರೆದಿದ್ದವರನ್ನೆಲ್ಲ ಗರ್ವದಿಂದ ನೋಡಿದ. ಆಗ ಪೂಜಾರಿಯು ಆ ಶ್ರೀಮಂತನಿಗೆ ಹೇಳಿದ, ಬಂಧು, ಈ ನಾಣ್ಯಗಳನ್ನು ಹಿಂದೆ ತೆಗೆದುಕೊಂಡು ಹೋಗು. ಶ್ರೀನಾಥಜಿ ಅವರು ಇಂತಹ ದಾನವನ್ನು ಸ್ವೀಕರಿಸುವುದಿಲ್ಲ. ಶ್ರೀಮಂತನು ಆಶ್ಚರ್ಯದಿಂದ ಕೇಳಿದ, ಏತಕ್ಕಾಗಿ ಮಹಾರಾಜ್? ಪೂಜಾರಿಯು ಹೇಳಿದ, ಪ್ರೇಮವನ್ನು ವ್ಯಕ್ತಪಡಿಸಲು ಸಾಧ್ಯವೇನು? ಪ್ರಾರ್ಥನೆಯು ವ್ಯಕ್ತಪಡಿಸುವ ವಸ್ತುವೇನು? ಆದರೆ ನಿನ್ನ ಹೃದಯದಲ್ಲಿ ತುಂಬಿರುವುದು ಬರಿಯ ಆಡಂಬರದ ವಾಂಛೆ. ಇಂತಹ ವಾಂಛೆಗಳು ಸಮರ್ಪಣೆಗೆ ಅಸಮರ್ಥವಾದುದು. ಇಂತಹ ವಾಂಛೆಯು ತ್ಯಾಗದಲ್ಲಿಯೂ ಅಸಮರ್ಥವಾದುದು. ಇಂತಹ ವಾಂಛೆಯು ಪ್ರೇಮಕ್ಕೆ ಅಪಾತ್ರವಾದುದು. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.